ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 65ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸಂಪಾತಿಯು ಸಮುದ್ರದ 100 ಯೋಜನ ಆಚೆಗೆ ದ್ವೀಪ ಲಂಕಾ ದ್ವೀಪವಿರುವುದು, ರಾವಣನು ಅಲ್ಲಿಯೇ ಇರುವನು, ಆತನು ಸೀತೆಯನ್ನು ಬಂಧನದಲ್ಲಿ ಇಟ್ಟಿರುವನು. ಇದನ್ನು ತನ್ನ ದೂರದೃಷ್ಟಿಯಿಂದ ಗರುತ್ಮಂತನ ಮಗನಾದುದರಿಂದ ಗರುತ್ಮಂತನ ಕಾರಣದಿಂದಾಗಿ ಆತನ ವಂಶಕ್ಕೆ ಸೇರಿದವರಾಗಿ ನಮಗೆ 100 ಯೋಜನ ಅದರ ಆಚೆ ಇರುವ ವಸ್ತುಗಳನ್ನು ಸ್ಪಷ್ಟವಾಗಿ ಕಾಣಲು ಸಾಧ್ಯವಿದೆ. ಆ ಕಾರಣದಿಂದಾಗಿ 100 ಯೋಜನದಾಚೆ ಇರುವ ರಾವಣನನ್ನು ಹಾಗೂ ಆತನು ಬಂಧನದಲ್ಲಿಟ್ಟಿರುವ ಸೀತೆಯನ್ನು ನಾನು ಇಲ್ಲಿಂದಲೇ ನೋಡುತ್ತಿದ್ದೇನೆಂದು ಸ್ಪಷ್ಟವಾಗಿ ತಿಳಿಸುತ್ತಾನೆ. ಆತನು ಹೇಳುತ್ತಿರುವುದು ಸತ್ಯ ಎನ್ನುವಂತೆ ನಿಶಾಕರ ಮುನಿಗಳು ಹಿಂದೆ ನುಡಿದಿದ್ದ ಭವಿಷ್ಯದಂತೆ ಆತನ ರೆಕ್ಕೆಗಳು ಪುನಃ ಮೂಡಿ ಆತನಿಗೆ ಹಾರಲು ಸಾಧ್ಯವಾಗುತ್ತದೆ. ಆದ್ದರಿಂದ ವಾನರರಿಗೆ ಈಗ ಸೀತೆಯು ಎಲ್ಲಿರುವಳು ಎಂಬುದು ಸ್ಪಷ್ಟವಾದ ಮಾಹಿತಿ ಇದೆ. ಆದರೆ ಮುಂದಿನ ಬೃಹತ್ತಾದ ಸಮುದ್ರದ 100 ಯೋಜನಗಳ ಅಗಲವಿರುವ ಸಮುದ್ರವನ್ನು ದಾಟಿ ಆಚೆಯ ತೀರದಲ್ಲಿರುವ ಲಂಕಾದ್ವೀಪಕ್ಕೆ ಹೋಗುವುದಾದರೂ ಯಾರು? ಅದರಲ್ಲಿ ಒಂದು ಸ್ವಲ್ಪ ಕಡಿಮೆಯಾದರೂ ಸಮುದ್ರದಲ್ಲಿ ಬಿದ್ದು ಹೋಗುತ್ತಾರೆ, ಜಲಚರಗಳಿಗೆ ಆಹಾರವಾಗಿ ಬಿಡುತ್ತಾರೆ. ಆದ್ದರಿಂದ 100 ಯೋಜನವನ್ನು ಸಮರ್ಥವಾಗಿ ಹಾರಬಲ್ಲೆ ಎಂಬ ವಿಶ್ವಾಸವಿರುವ ವ್ಯಕ್ತಿ ಮಾತ್ರವೇ ಧೈರ್ಯವಾಗಿ ಅದನ್ನು ಎದುರಿಸಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಕೈಕಟ್ಟಿ ಕೂರಲಾಗದೆ ಅಂಗದನು ಕೂಡ ಯಾರಲ್ಲಿ ಯಾರು ಯಾರಲ್ಲಿ ಎಷ್ಟರ ಮಟ್ಟಿಗೆ ಹಾರುವ ಸಾಮರ್ಥ್ಯವಿದೆ ಎಂಬುದನ್ನು ತಿಳಿಸಿ, ನಿಮ್ಮಲ್ಲಿ ಯಾರಿಗಾದರೂ ಇಲ್ಲಿಂದ ಹಾರಿ ಲಂಕೆಗೆ ಹೋಗುವ ಸಾಧ್ಯತೆ ಇದೆಯೇ ಈ ವಿಚಾರವಾಗಿ ಪ್ರಶ್ನಿಸುತ್ತಾನೆ. ಅಥಾಂಗದವಚ ಶ್ರುತ್ವಾ ತೇ ಸರ್ವೇ ವಾನರರ್ಷಭಾಃ ಸ್ವಂ ಸ್ವಂ ಗತೌ ಸಮುತ್ಸಾಹಮೋಚಸ್ತತ್ರ ಯಥಾಕ್ರಮಂ. ಅಂಗದನ ಮಾತನ್ನು ಕೇಳಿ ಆ ಶ್ರೇಷ್ಠ ವಾನರರೆಲ್ಲರೂ ತಮ್ಮ ತಮ್ಮ ಹಾರುವ ಸಾಮರ್ಥ್ಯವನ್ನು ಉತ್ಸಾಹದೊಂದಿಗೆ ಯಥಾನುಕ್ರಮವಾಗಿ ಹೇಳಿದರು. ಗಜೋ ಗವಾಕ್ಷೋ ಗವಯಃ ಶರಭೋ ಗಂಧಮಾದನಃ ಮೈಂದಶ್ಚ ದ್ವಿವಿದಶ್ಚೈವ ಸುಷೇಣೋ ಜಾಂಬವಾಂಸ್ತಥಾ. ಅಲ್ಲಿ ನೆರೆದಿದ್ದ ಗಜ, ಗವಯ, ಗವಾಕ್ಷ, ಶರಭ, ಗಂಧಮಾದನ, ಮೈಂದ, ದ್ವಿವಿಧ, ಸುಷೇಣ, ಜಾಂಬವಂತನೇ ಮೊದಲಾದ ಕಪಿಶ್ರೇಷ್ಠರು ತಮಗಿರುವ ಸಾಮರ್ಥ್ಯವನ್ನು ಹೇಳಿಕೊಂಡರು. ಅಬಭಾಷೆ ಗಜಸ್ತತ್ರ ಪ್ಲವೇಯಂ ದಶಯೋಜನಂ ಗವಾಕ್ಷೋ ಯೋಜನಾನ್ಯಾಹ ಗಮಿಷ್ಯಾಮಿತಿ ವಿಂಶತಿಂ. ಅವರಲ್ಲಿ ಗಜನು ಹೇಳಿದನು, ನಾನು 10 ಯೋಜನಗಳಷ್ಟು ದೂರ ಹಾರಬಲ್ಲೆನು. ಗವಾಕ್ಷನು ತಾನು 20 ಯೋಜನಗಳಷ್ಟು ದೂರ ಹಾರಬಲ್ಲೆ ಎಂದನು. ಶರಭೋ ವಾನರಸ್ತತ್ರ ವಾನರಾಂಸ್ತಾನುವಾಚ ತ್ರಿಂಶತಂ ತು ಗಮಿಷ್ಯಾಮಿ ಯೋಜನಾನಾಂ ಪ್ಲವಂಗಮಾಃ. ಇದಾದ ಬಳಿಕ ಅಲ್ಲಿ ಶರಭ ಎಂಬ ವಾನರನು ಆ ಕಪಿವರರಲ್ಲಿ, ವಾನರರೇ, ನಾನು 30 ಯೋಜನದವರೆಗೆ ಒಮ್ಮೆಗೆ ಹಾರಬಲ್ಲೆನು ಎಂದು ಹೇಳಿದನು. ವೃಷಭೋ ವಾನರಸ್ತತ್ರ ವಾನರಾಂಸ್ತಾನುವಾಚ ಚತ್ವಾರಂಶದ್ಗಮಿಷ್ಯಾಮಿ ಯೋಜನಾನಾಂ ನ ಸಂಶಯಃ. ಬಳಿಕ ಕಪಿವರ ಋಷಭನು ಆ ವಾನರರಲ್ಲಿ, ನಾನು 40 ಯೋಜನ ಹೋಗಬಲ್ಲೆ, ಇದರಲ್ಲಿ ಸಂಶಯವಿಲ್ಲ ಎಂದು ಹೇಳಿದನು. ವಾನರಾಂಸ್ತು ಮಹಾತೇಜ ಅಬ್ರವೀದ್ ಗಂಧಮಾದನಃ ಯೋಜನಾನಾಂ ಗಮಿಷ್ಯಾಮಿ ಪಂಚಾಶತ್ತು ನ ಸಂಶಯಃ. ಆಗ ಮಹಾ ತೇಜಸ್ವಿ ಗಂಧಮಾದನನು ಆ ವಾನರರಲ್ಲಿ ಹೇಳಿದನು, ನಾನು 50 ಯೋಜನದ ದೂರವನ್ನು ಒಮ್ಮೆಗೆ ಹಾರಬಲ್ಲೆನು, ಇದರಲ್ಲಿ ಸಂಶಯವೇ ಇಲ್ಲ. ಮೈಂದಸ್ತು ವಾನರಸ್ತತ್ರ ವಾನರಾಂಸ್ತಾನುವಾಚ ಯೋಜನಾನಾಂ ಪರಂ ಷಷ್ಟಿ ಮಹಂ ಪ್ಲವಿತುಮುತ್ಸಹೇ. ಅನಂತರ ವಾನರವೀರ ಮೈಂದನು, ವಾನರರಲ್ಲಿ ನಾನು 60 ಯೋಜನ ಹಾರಿ ಹೋಗುವ ಉತ್ಸಾಹ ನನ್ನಲ್ಲಿ ಇದೆ ಎಂದು ಹೇಳಿದನು. ತತಸ್ತತ್ರ ಮಹಾತೇಜ ದ್ವಿವಿಧ ಪ್ರತ್ಯಭಾಷತ ಗಮಿಷ್ಯಾಮಿ ನ ಸಂದೇಹ ಸಪ್ತತಿಂ ಯೋಜನಾನ್ಯಹಂ. ಮತ್ತೆ ಮಹಾತೇಜಸ್ವಿ ದ್ವಿವಿಧನು, ನಾನು 70 ಯೋಜನದವರೆಗೆ ಹಾರಬಲ್ಲೆ, ಇದರಲ್ಲಿ ಸಂಶಯವೇ ಇಲ್ಲ ಎಂದು ಹೇಳಿದನು. ಸುಷೇಣಸ್ತು ಮಹಾತೇಜ ಸತ್ವವಾನ್ ಕಪಿಸತ್ತಮಃ ಅಶೀತೀಂ ಪ್ರತಿಜಾನೇಹಂ ಯೋಜನಾನಾಂ ಪರಾಕ್ರಮೇ. ಬಳಿಕ ಧೈರ್ಯಶಾಲಿ ಕಪಿಶ್ರೇಷ್ಠ ಮಹಾತೇಜಸ್ವಿ ಸುಷೇಣನು, ತಾನು ಒಂದೇ ನೆಗೆತದಲ್ಲಿ 80 ಯೋಜನ ದೂರ ಹೋಗುವ ಪ್ರತಿಜ್ಞೆಯನ್ನು ಮಾಡುತ್ತೇನೆ ಎಂದನು. ತೇಷಾಂ ಕಥಯತಾಂ ತತ್ರ ಸರ್ವಾಂ ಸ್ಥಾನನುಮಾನ್ಯ ಚ ತತೋ ವೃದ್ಧ ಸಮಸ್ತೇಷಾಂ ಜಾಂಬವಾನ್ ಪ್ರತ್ಯಭಾಷತ. ಈ ಪ್ರಕಾರ ಹೇಳಿದ ಎಲ್ಲ ವಾನರರನ್ನು ಸನ್ಮಾನಿಸಿ ಎಲ್ಲರಿಗಿಂತ ಮುದುಕನಾಗಿದ್ದ ವೃಕ್ಷರಾಜ ಜಾಂಬವಂತನು ಹೇಳಿದನು. ಪೂರ್ವಮಸ್ಮಾಕಮಾಸೀತ್ ಕಶ್ಚಿದ್ ಗತಿಪರಾಕ್ರಮಃ ತೇ ವಯಂ ವಯಸಃ ಪಾರಮನುಪ್ರಾಪ್ತಾಸ್ಮ ಸ್ಮ ಸಂಪ್ರತಂ ಕಿಂತು ನೈವಂ ಗತೆ ಶಕ್ಯಮಿದಂ ಕಾರ್ಯಮುಪೇಕ್ಷಿತುಂ ಯದರ್ಥಂ ಕಪಿರಾಜಸ್ಯ ರಾಮಸ್ಯ ಕೃತನಿಶ್ಚಯೋ ಸಾಂಪ್ರತಂ ಕಾಲಮಸ್ಮಾಕಂ ಶಕ್ತಿಸ್ತಾಂ ನಿಬೋಧತಃ ನವತಿಂ ಯೋಜನಾನಾಂತು ಗಮಿಷ್ಯಾಮಿ ನ ಸಂಶಯಃ. ಮೊದಲು ತಾರುಣ್ಯದಲ್ಲಿ ನನ್ನಲ್ಲಿ ದೂರದವರೆಗೆ ಹಾರುವ ಶಕ್ತಿಯಿತ್ತು. ಈಗ ನಾನು ಆ ವಯಸ್ಸನ್ನು ದಾಟಿದ್ದರೂ ಯಾವ ಕಾರ್ಯಕ್ಕಾಗಿ ವಾನರ ರಾಜ ಸುಗ್ರೀವ ಹಾಗೂ ಭಗವಾನ್ ಶ್ರೀರಾಮನು ದೃಢನಿಶ್ಚಯ ಮಾಡಿರುವರೋ ಅದನ್ನು ನಾನು ಉಪೇಕ್ಷೆ ಮಾಡಲಾರೆನು. ಈಗ ನನ್ನಲ್ಲಿ ಇರುವ ಶಕ್ತಿಯನ್ನು ಕೇಳಿರಿ. ನಾನು ಒಂದೇ ನೆಗೆತದಲ್ಲಿ 90 ಯೋಜನ ದೂರಕ್ಕೆ ಹೋಗಬಲ್ಲೆನು. ಇದರಲ್ಲಿ ಸಂದೇಹವೇ ಇಲ್ಲ ಎಂದು ಹೇಳಿದನು. ತಾಂಶ್ಚ ಸರ್ವಾನ್ ಹರಿಶ್ರೇಷ್ಠಾನ್ ಜಾಂಬವಾನಿದಮಬ್ರವೀತ್ನ ಖಲ್ವೇತಾವದೇವಾಸೀದ್ ಗಮನೆ ಮೇ ಪರಾಕ್ರಮಃ ಮಯಾ ವೈರೋಚನೆ ಯಜ್ಞೆ ಪ್ರಭವಿಷ್ಣುಃ ಸನಾತನಃ ಪ್ರದಕ್ಷಿಣೀಕೃತಃ ಪೂರ್ವಂ ಕ್ರಮಮಾಣಸ್ತ್ರಿವಿಕ್ರಮಂ. ಹೀಗೆ ಹೇಳಿ ಜಾಂಬವಂತನು ಆ ಸಮಸ್ತ ವಾನರ ಶ್ರೇಷ್ಠರಲ್ಲಿ ಪುನಃ ಹೇಳಿದನು. ಹಿಂದಿನ ಕಾಲದಲ್ಲಿ ನನ್ನೊಳಗೆ ಇಷ್ಟೇ ದೂರ ಹೋಗುವ ಶಕ್ತಿ ಇತ್ತು ಎಂದಲ್ಲ. ಮೊದಲು ರಾಜ ಬಲಿಯ ಯಜ್ಞದಲ್ಲಿ ಸರ್ವವ್ಯಾಪಿ ಹಾಗೂ ಎಲ್ಲರ ಕಾರಣಭೂತ ಸನಾತನ ಭಗವಾನ್ ವಿಷ್ಣುವು ಮೂರು ಹೆಜ್ಜೆ ಭೂಮಿಯನ್ನು ಅಳೆಯಲು ಕಾಲು ಬೆಳೆಸಿದಾಗ ನಾನು ಅವನ ಆ ವಿರಾಟ್ ಸ್ವರೂಪವನ್ನು ಸ್ವಲ್ಪ ಸಮಯದಲ್ಲೇ ಪ್ರದಕ್ಷಿಣೆ ಮಾಡಿದ್ದೆ. ಸ ಇದಾನೀಮಹಂ ವೃದ್ಧಃ ಪ್ಲವನೆ ಮಂದವಿಕ್ರಮಃ ಯೌವನೆ ಚ ತದಾಸೀನ್ಮೇ ಬಲಮಪ್ರತಿಮಂ ಪರಂ. ಈಗಲಾದರೂ ನಾನು ಮುದುಕನಾಗಿದ್ದೇನೆ, ಆದ್ದರಿಂದ ಹಾರುವ ನನ್ನ ಶಕ್ತಿಯು ಕಡಿಮೆಯಾಗಿದೆ. ಆದರೆ ಯೌವನದಲ್ಲಿ ನನ್ನಲ್ಲಿ ಅಪ್ರತಿಮವಾದ ಬಲ ತುಂಬಿತ್ತು. ಸಂಪ್ರತ್ಯೇತಾವದೇವಾದ್ಯ ಶಕ್ತಿಂ ಮೇ ಗಮನೆ ಸ್ವತಃ ನೈತಾವತಾ ಚ ಸಂಸಿದ್ಧಿಃ ಕಾರ್ಯಸ್ಯಾಸ್ಯ ಭವಿಷ್ಯತಿ. ಇಂದು ನನ್ನಲ್ಲಿ ನಡೆಯುವಷ್ಟೇ ಶಕ್ತಿಯಿದೆ. ಆದರೆ ಇಷ್ಟೇ ಗತಿಯಿಂದ ಸಮುದ್ರವನ್ನು ದಾಟುವ ಈ ಸದ್ಯದ ಕಾರ್ಯವು ಸಿದ್ಧವಾಗಲಾರದು. ಅಥೋತ್ತರಮುದಾರಾರ್ಥಮಬ್ರವೀದಂಗದಸ್ತಥಾ ಅನುಮಾನ್ಯ ತದಾ ಪ್ರಾಜ್ಞೋ ಜಾಂಬವಂತಂ ಮಹಾಕಪಿಃ. ಅನಂತರ ಬುದ್ಧಿವಂತ ಮಹಾಕಪಿ ಅಂಗದನು ಆಗ ಜಾಂಬವಂತರನ್ನು ವಿಶೇಷವಾಗಿ ಆದರಿಸಿ ಹೀಗೆ ಉದಾರತಾ ಪೂರ್ಣ ಮಾತನ್ನು ಹೇಳಿದನು. ಅಹಮೇತದ್ಗಮಿಷ್ಯಾಮಿ ಯೋಜನಾನಾಂ ಶತಂ ಮಹತ್ ನಿವರ್ತನೆ ತು ಮೇ ಶಕ್ತಿಃ ಸ್ಯಾನ್ನ ವೇತಿ ನ ನಿಶ್ಚಿತಂ. ನಾನು ಈ ಮಹಾಸಾಗರವನ್ನು 100 ಯೋಜನ ದೂರವನ್ನು ಹಾರಿ ಹೋಗಬಲ್ಲೆ. ಆದರೆ ಅಲ್ಲಿಂದ ಮರಳಿ ಬರಲು ನನ್ನಲ್ಲಿ ಶಕ್ತಿ ಇದ್ದೀತೆ ಅಥವಾ ಇಲ್ಲವೇ ಎಂಬುದನ್ನು ನಿಶ್ಚಿತವಾಗಿ ಹೇಳಲಾಗುವುದಿಲ್ಲ. ಏಕೆಂದರೆ 100 ಯೋಜನ ಹಾರಿದ ನಂತರ ಸಹಜವಾಗಿಯೇ ಆಯಾಸವಾಗಿರುತ್ತದೆ. ಹಿಂತಿರುಗಿ ಬರಲು ಸಾಕಷ್ಟು ಶಕ್ತಿ ಇರಬೇಕಲ್ಲ.
ತಮುವಾಚ ಹರಿಶ್ರೇಷ್ಠಂ ಜಾಂಬವಾನ್ ವಾಕ್ಯಕೋವಿದಃ ಜ್ಞಾಯತೆ ಗಮನೆ ಶಕ್ತಿಸ್ತವ ಹರ್ಯಕ್ಷ ಸತ್ತಮ. ಆಗ ವಾಕ್ಯಕೋವಿದನಾದ ಜಾಂಬವಂತನು ಕಪಿಶ್ರೇಷ್ಠ ಅಂಗದನಲ್ಲಿ ಹೇಳಿದನು, ಕರಡಿ ಮತ್ತು ವಾನರರಲ್ಲಿ ಶ್ರೇಷ್ಠ ಯುವರಾಜನೇ, ನಿನ್ನ ಗಮನಶಕ್ತಿಯು ನಮಗೆ ಚೆನ್ನಾಗಿ ಪರಿಚಿತವಾಗಿದೆ. ಕಾಮಂ ಶತಸಹಸ್ರಂ ವಾ ನಕೇಶ ವಿಧಿರುಚ್ಯತೆ ಯೋಜನಾನಾಂ ಭವಾನ್ ಶಕ್ತೋ ಗಂತುಂ ಪ್ರತಿನಿವರ್ತಿತುಂ. ನೀನು 1,00,000 ಯೋಜನದವರೆಗೆ ಹೊರಟು ಹೋದರೂ ನೀನು ಎಲ್ಲರ ಸ್ವಾಮಿಯಾಗಿದ್ದರಿಂದ ನಿನ್ನನ್ನು ಕಳುಹಿಸುವುದು ನಮಗೆ ಉಚಿತವಲ್ಲ. ನೀನು ಲಕ್ಷ ಯೋಜನ ಹೋಗಿ ಬರಲು ಸಮರ್ಥನಾಗಿರುವೆ. ಏಕೆಂದರೆ ಇಡೀ ಒಂದು ತಂಡಕ್ಕೆ, ಇಡೀ ಒಂದು ಸೈನ್ಯಕ್ಕೆ ಮುಖ್ಯಸ್ಥನಾದವನೇ ಹೀಗೆ ಹೊರಟು ಹೋದರೆ ಆತನು ಬರುವವರೆಗೂ ಸೈನ್ಯವನ್ನು ಸುಸ್ಥಿತಿಯಲ್ಲಿ ಇಡುವವರಾದರೂ ಯಾರು? ಯಾರು ಸೈನ್ಯಕ್ಕೆ ಆಜ್ಞೆಯನ್ನು ಮಾಡಬೇಕು? ಸೈನಿಕರಾದರೂ ಯಾರ ಮಾತನ್ನು ಕೇಳುವರು? ನಹಿ ಪ್ರೇಷಯಿತಾ ತಾತ ಸ್ವಾಮೀ ಪೇಷ್ಯ ಕಥಂಚನಃ ಭವತಾಯಂ ಜನಃ ಸರ್ವ ಪ್ರೇಷ್ಯ ಪ್ಲವಗ ಸತ್ತಮ. ಆದರೆ ಅಯ್ಯ ವಾನರ ಶಿರೋಮಣಿಯೇ, ಎಲ್ಲರನ್ನೂ ಕಳಿಸಿಕೊಡುವಂತಹ ಸ್ವಾಮಿಯಾದವನು ಯಾವ ರೀತಿಯಿಂದಲೂ ಪ್ರೇಷ್ಯ ಅಂದರೆ ಆಜ್ಞಾಪಾಲಕನು ಆಗಲಾರನು. ಅಂದರೆ ಯಾರು ಆಜ್ಞೆಯನ್ನು ಮಾಡಬೇಕಾಗಿರುವುದು ಅಂತಹ ಮುಖಂಡನು ತಾನೇ ಆಜ್ಞಾಪಾಲಕನು ಆಗಲಾರನು. ಇವರೆಲ್ಲರೂ ನಿನ್ನ ಸೇವಕರಾಗಿದ್ದಾರೆ. ನೀನು ಇವರಲ್ಲಿಯೇ ಯಾರನ್ನಾದರೂ ಕಳುಹಿಸು. ಭವಾನ್ ಕಲತ್ರಮಸ್ಮಾಕಂ ಸ್ವಾಮಿ ಭಾವೇ ವ್ಯವಸ್ಥಿತಃ ಸ್ವಾಮಿ ಕಲತ್ರಂ ಸೈನ್ಯಸ್ಯ ಗತಿರೇಷಾ ಪರಂತಪ. ನೀನು ಸ್ತ್ರೀಯಂತೆ ರಕ್ಷಣೀಯಳಾಗಿರುವೆ, ಅಂದರೆ ರಕ್ಷಿಸಲು ಬೇಕಾದವಳು. ನಾರಿಯು ಪತಿಯ ಹೃದಯದ ಸ್ವಾಮಿನಿಯಾಗಿರುವಂತೆಯೇ ನೀನು ನಮ್ಮ ಸ್ವಾಮಿಯಾಗಿರುವೆ. ಪರಂತಪ, ಸ್ವಾಮಿಯು ಸೇವೆಗಾಗಿ ಕಲತ್ರ ಅಂದರೆ ಸ್ತ್ರೀಯಂತೆ ಸಂರಕ್ಷಣೀಯನಾಗುತ್ತಾನೆ. ಇದೇ ಲೋಕದ ಮಾನ್ಯತೆಯಾಗಿದೆ. ಏಕೆಂದರೆ ತಮ್ಮ ಮುಖಂಡನಾದವನನ್ನು ಕಾಪಾಡಿಕೊಂಡರೆ ಆ ಎಲ್ಲ ವಾನರರಲ್ಲೂ ಆತನ ಮಾತನ್ನು ಕೇಳುವ ನೆಪದಲ್ಲಿ ಒಂದು ರೀತಿಯಾದ ಒಗ್ಗಟ್ಟು ಇರುತ್ತದೆ. ಇಲ್ಲದಿದ್ದರೆ ವ್ಯವಸ್ಥೆಯೇ ಅಳಿದು ಹೋಗುತ್ತದೆ. ಅಪಿ ವೈತಸ್ಯ ಕಾರ್ಯಸ್ಯ ಭವಾನ್ ಮೂಲಮರಿಂದಮ ತಸ್ಮಾತ್ ಕಲತ್ರವತ್ತಾತ ಪ್ರತಿಪಾಲ್ಯ ಸದಾ ಭವಾನ್. ಶತ್ರುದಮನ, ಅಯ್ಯ, ನೀನೇ ಈ ಕಾರ್ಯಕ್ಕೆ ಮೂಲನಾಗಿರುವೆ. ಆದ್ದರಿಂದ ಸದಾ ಕಲತ್ರದಂತೆ ನಿನ್ನನ್ನು ಪಾಲಿಸುವುದು ಉಚಿತವಾಗಿದೆ. ಅಂದರೆ ಹೆಂಡತಿಯಂತೆ ಅಥವಾ ಸ್ತ್ರೀಯಂತೆ ನಿನ್ನನ್ನು ಕಾಪಾಡಿಕೊಳ್ಳುವುದು ನಮಗೆಲ್ಲರಿಗೂ ಉಚಿತವಾಗಿದೆ. ಮೂಲಮರ್ಥಸ್ಯ ಸಂರಕ್ಷಮೇಶ ಕಾರ್ಯವಿದಾನ್ನಯಃ ಮೂಲೇ ಹಿ ಸತಿ ಸಿದ್ಧ್ಯಂತಿ ಗುಣಾ ಸರ್ವೇ ಫಲೋದಯಃ. ಕಾರ್ಯದ ಮೂಲವನ್ನು ರಕ್ಷಿಸಬೇಕು. ಕಾರ್ಯದ ತತ್ವವನ್ನು ತಿಳಿದಿರುವ ವಿದ್ವಾಂಸರ ನೀತಿ ಇದೇ ಆಗಿದೆ. ಏಕೆಂದರೆ ಮೂಲ ಅಥವಾ ಬೇರು ಉಳಿದಾಗಲೇ ಎಲ್ಲ ಗುಣಗಳು ಸಫಲ ಸಿದ್ಧವಾಗುತ್ತವೆ. ಈ ಕಾರಣದಿಂದಾಗಿಯೇ ಮನುಸ್ಮೃತಿಯಲ್ಲೂ ಕೂಡ ಸ್ತ್ರೀಯರನ್ನು ರಕ್ಷಿಸಬೇಕು ಎಂದು ಹೇಳಿರುವುದಕ್ಕೆ ಕಾರಣ, ಆ ಸ್ತ್ರೀಯು ಕೇವಲ ಅಬಲೆಯಾಗಿರುತ್ತಾಳೆ, ಆಕೆಯ ಕೈಯಲ್ಲಿ ತನ್ನನ್ನು ರಕ್ಷಿಸಿಕೊಳ್ಳಲು ಆಗುವುದಿಲ್ಲ ಎಂದಲ್ಲ. ಸ್ತ್ರೀಯು ತಾನೇ ಆ ಮುಂದಿನ ಜನಾಂಗಕ್ಕೆ ಜನ್ಮವನ್ನು ಕೊಡುವವಳಾಗಿದ್ದು, ಆಕೆಯೇ ಇಲ್ಲದೆ ಹೋದರೆ ಅಥವಾ ಆಕೆಯೇ ಅಪಹೃತಳಾದರೆ ಅಥವಾ ನಷ್ಟಳಾಗಿ ಬಿಟ್ಟರೆ ಆ ಜನಾಂಗವು ಮುಂದುವರಿಯುವುದಕ್ಕೆ ಅವಕಾಶವಾಗುವುದಿಲ್ಲ. ಆದ್ದರಿಂದ ಸರ್ವ ಪ್ರಯತ್ನದಿಂದಲೂ ಆಕೆಯನ್ನು ಸಂರಕ್ಷಿಸಬೇಕು ಎಂದು ಮನುವು ಹೇಳುತ್ತಾನೆ. ತದ್ಭವಾನಸ್ಯ ಮಾ ಕಾರ್ಯಸ್ಯ ಸಾಧನಂ ಸತ್ಯವಿಕ್ರಮ ಬುದ್ಧಿವಿಕ್ರಮ ಸಂಪನ್ನೋ ಹೇತುರತ್ರ ಪರಂತಪ. ಆದ್ದರಿಂದ ಶತ್ರು ಪರಾಕ್ರಮಿ ಶತ್ರುದಮನ ವೀರನೇ, ನೀನೇ ಈ ಕಾರ್ಯದ ಸಾಧನ, ಬುದ್ಧಿ ಹಾಗೂ ಪರಾಕ್ರಮದಿಂದ ಸಂಪನ್ನತೆಯ, ಅಂದರೆ ಕಾರ್ಯ ಸಂಪನ್ನತೆಯ ಹೇತುವಾಗಿರುವೆ. ಗುರುಶ್ಚ ಗುರುಪುತ್ರಶ್ಚ ತ್ವಂ ಹಿ ನಃ ಸತ್ತಮ ಭವಂತಮಾಶ್ರಿತ್ಯ ವಯಂ ಸಮರ್ಥಾ ಹ್ಯರ್ಥ ಸಾಧನೆ. ಕಪಿಶ್ರೇಷ್ಠನೇ, ನೀನೇ ನಮಗೆ ಗುರು ಮತ್ತು ಗುರುಪುತ್ರನಾಗಿರುವೆ. ನಿನ್ನ ಆಶ್ರಯವನ್ನು ಪಡೆದೇ ನಾವೆಲ್ಲರೂ ಕಾರ್ಯ ಸಾಧನೆಯಲ್ಲಿ ಸಮರ್ಥರಾಗಬಲ್ಲೆವು. ಉಕ್ತವಾಕ್ಯಂ ಮಹಾಪ್ರಾಜ್ಞಂ ಜಾಂಬವಂತಂ ಮಹಾಕಪಿಃ ಪ್ರತ್ಯುವಾಚೋತ್ತರಂ ವಾಕ್ಯಂ ವಾಲಿಸೂನುರಥಾಂಗದಃ. ಪರಮ ಬುದ್ಧಿವಂತ ಜಾಂಬವಂತನು ಹಿಂದಿನಂತೆ ಹೇಳಿದಾಗ ಮಹಾಕಪಿ ವಾಲಿಕುಮಾರ ಅಂಗದನು ಅವನಿಗೆ ಈ ಪ್ರಕಾರವಾಗಿ ಉತ್ತರಿಸಿದನು. ಯದಿ ನಾಹಂ ಗಮಿಷ್ಯಾಮಿ ನಾನ್ಯೋ ವಾನರಪುಂಗವಃ ಪುನಃ ಖಲ್ವಿದಮಸ್ಮಾಭಿಃ ಕಾರ್ಯಂ ಪ್ರಾಯೋಪವೇಶನಂ. ನಾನು ಹೋಗದಿದ್ದರೆ, ಬೇರೆ ಯಾವ ಶ್ರೇಷ್ಠ ವಾನರನು ಹೋಗಲು ಸಿದ್ಧನಾಗದಿದ್ದರೆ ಮತ್ತೆ ನಾವು ನಿಶ್ಚಯವಾಗಿ ಆಮರಣಾಂತ ಉಪವಾಸವನ್ನೇ ಮಾಡಬೇಕು. ನಖ್ಯಕೃತ್ವಾ ಹರಿಪತೆ ಸಂದೇಶಂ ತಸ್ಯ ಧೀಮತಃ ತತ್ರಾಪಿ ಗತ್ವಾ ಪ್ರಾಣಾನಾಂ ನ ಪಶ್ಯೇ ಪರಿರಕ್ಷಣಂ. ಧೀಮಂತ ಸುಗ್ರೀವನ ಆದೇಶವನ್ನು ಪಾಲಿಸದೆ ನಾವು ಕಿಷ್ಕಿಂಧೆಗೆ ಮರಳಿ ಹೋದರೂ ನಮಗೆ ನಮ್ಮ ಪ್ರಾಣಗಳನ್ನು ರಕ್ಷಿಸಿಕೊಳ್ಳುವ ಯಾವುದೇ ಉಪಾಯ ಕಾಣುವುದಿಲ್ಲ. ಸಹಿ ಪ್ರಸಾದೇ ಚಾತ್ಯರ್ಥ ಕೋಪೇ ಚ ಹರಿರೀಶ್ವರಃ ಅತೀತ್ಯ ತಸ್ಯ ಸಂದೇಶಂ ವಿನಾಶೋ ಗಮನೇ ಭವೇತ್. ಅವನು ನಮ್ಮ ಮೇಲೆ ಕೃಪೆ ಮಾಡಲು ಮತ್ತು ಅತ್ಯಂತ ಕುಪಿತನಾಗಿ ನಮ್ಮನ್ನು ದಂಡಿಸಲು ಸಮರ್ಥನಾಗಿದ್ದಾನೆ. ಅವನ ಆಜ್ಞೆಯನ್ನು ಉಲ್ಲಂಘನೆ ಮಾಡಿ ಹೋದರೆ ನಮ್ಮ ವಿನಾಶ ಖಂಡಿತವಾಗುವುದು. ತತ್ತಥಾಖ್ಯಸ್ಯ ಕಾರ್ಯಸ್ಯ ನ ನ ಭವತ್ಯನ್ಯಥಾ ಗತಿಃ ತದ್ಭವಾನೇವ ದ್ರಷ್ಟಾರ್ಥಃ ಸಂಚಿಂತಯಿತುಮರ್ಹತಿ. ಆದ್ದರಿಂದ ಯಾವುದೇ ಉಪಾಯದಿಂದ ಸೀತಾ ದರ್ಶನ ರೂಪಿ ಕಾರ್ಯದ ಸಿದ್ಧಿಯಲ್ಲಿ ಯಾವುದೇ ತಡೆ ಉಂಟಾಗದಂತೆ ನೀವು ವಿಚಾರ ಮಾಡಿರಿ, ಏಕೆಂದರೆ ನಿಮಗೆ ಎಲ್ಲ ಮಾತುಗಳ ಅನುಭವವಿದೆ. ಸೋಂಗದೇನ ತದಾ ವೀರ ಪ್ರತ್ಯುಕ್ತಃ ಪ್ಲವಗರ್ಷಭಃ ಜಾಂಬವಾನುತ್ತಮಂ ವಾಕ್ಯಂ ಪ್ರೋವಾಚೇದಂ ತತೋಂಗದಂ. ಆಗ ಅಂಗದನು ಹೀಗೆ ಹೇಳಿದಾಗ ವೀರವಾನರ ಶಿರೋಮಣಿ ಜಾಂಬವಂತನು ಅವನಲ್ಲಿ ಹೀಗೆ ಹೇಳಿದನು. ಅಸ್ಯ ತೇ ವೀರ ಕಾರ್ಯಸ್ಯ ನ ಕಿಂಚಿತ್ ಪರಿಹಾಸ್ಯತೆ ಏಷ ಸಂಚೋದಯಾಮ್ಯೇನಂ ನ ಯಃ ಕಾರ್ಯಂ ಸಾಧಯಿಷ್ಯತಿ. ವೀರನೇ, ನಿನ್ನ ಕಾರ್ಯದಲ್ಲಿ ಕೊಂಚವೂ ಕೊರತೆ ಬರಲಾರದು. ಈಗ ನಾನು ಈ ಕಾರ್ಯವನ್ನು ಸಿದ್ಧಪಡಿಸಬಲ್ಲ ವೀರನನ್ನು ಪ್ರೇರೇಪಿಸುತ್ತಿರುವೆನು. ತತಃ ಪ್ರತೀತಂ ಪ್ಲವತಾಂ ಗರಿಷ್ಠಮೇಕಾಂತಮಾಶ್ರಿತ್ಯ ಸುಖೋಪವಿಷ್ಟಂ ಸಂಚೋದಯಾಮಾಸ ಹರಿಪ್ರವೀರೋ ಹರಿಪ್ರವೀರಂ ಹನುಮಂತಮೇವ. ಹೀಗೆ ಹೇಳಿ ವಾನರರ ಮತ್ತು ಕರಡಿಗಳ ವೀರ ಯೂತ್ಪತಿ ಜಾಂಬವಂತನು ಏಕಾಂತದಲ್ಲಿ ಹೋಗಿ ಆನಂದದಿಂದ ಕುಳಿತಿರುವ ವಾನರ ಸೇನೆಯ ಶ್ರೇಷ್ಠ ವೀರ ಹನುಮಂತನನ್ನು ಪ್ರೇರೇಪಿಸಿದನು. ಅವನಿಗೆ ಯಾವ ಮಾತಿನ ಚಿಂತೆಯೂ ಇರಲಿಲ್ಲ. ಅವನು ಹಾರುವುದರ ದೂರದವರೆಗೆ ಹಾರುವುದರಲ್ಲಿ ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 65ನೆಯ ಸರ್ಗವು ಸಂಪೂರ್ಣವಾಯಿತು. ಅಧ್ಯಾಯದ ಅಂತಿಮ ಶ್ಲೋಕಕ್ಕೆ ಬಂದಾಗ ಹನುಮಂತನು ಆನಂದದಿಂದ ದೂರದಲ್ಲಿ ಕುಳಿತು ನೋಡುತ್ತಿರುವನು ಎನ್ನುವುದರ ಅರ್ಥವೇನು? ಕಪಿಗಳಲ್ಲಿ ಇರುವಂತಹ ಆತಂಕ ಹನುಮಂತನಲ್ಲಿ ಇರಲಿಲ್ಲವೇ? ಅಥವಾ ತನ್ನ ಶಕ್ತಿ ಸಾಮರ್ಥ್ಯಗಳಲ್ಲಿ ಸಂಪೂರ್ಣ ನಂಬಿಕೆ ಇದ್ದಂತಹ ಹನುಮಂತನು ಯಾರಾದರೂ ಹೇಳಲಿ ಎಂದು ಕಾಯುತ್ತಿದ್ದನೆ? ಬಹುಶಃ ಹನುಮಂತನು ಎಂದೂ ಕೂಡ ತನ್ನ ಬಗ್ಗೆ ಯೋಚಿಸಿದವನಲ್ಲ. ತನ್ನಿಂದ ಈ ಕಾರ್ಯವು ಸಾಧ್ಯವಾಗುತ್ತದೆ, ತಾನು ಮಾಡುತ್ತೇನೆ ಎಂದು ಉಳಿದ ಎಲ್ಲ ವಾನರರು ಹೇಳಿಕೊಂಡಂತೆ 10, 20, 90 ಯೋಜನಗಳವರೆಗೆ ಹಾರುತ್ತೇನೆ ಎಂದು ಹೇಳಿಕೊಳ್ಳುವವನು ಅಲ್ಲ. ಯಾವುದು ಸಂಭವಿಸಬೇಕಾಗಿದೆಯೋ ಅದು ಸಂಭವಿಸಿಯೇ ತೀರುತ್ತದೆ. ಆದರೆ ಆತನ ದೃಷ್ಟಿ ಕೇವಲ ಈ ಸಮುದ್ರೋಲ್ಲಂಘನ ಮಾಡಿ ತನ್ನ ಶಕ್ತಿಯ ಪ್ರದರ್ಶನ ಮಾಡುವ ದೃಷ್ಟಿಗೆ ದೃಷ್ಟಿಯಿಲ್ಲ. ಆತನು ಸಂಪೂರ್ಣವಾಗಿ ಹೇಗೆ ಅಂಗದನು ಮುಂದಿನ ರಾಜನಾಗಿ ರೂಪುಗೊಳ್ಳುತ್ತಿರುವನು, ಯಾವ ರೀತಿಯಲ್ಲಿ ಕಾರ್ಯಗಳು ನಡೆಯುತ್ತಿವೆ, ಹಾಗೆಯೇ ಭಗವಂತನ ಇಚ್ಛೆಯಂತೆ ಎಲ್ಲವೂ ನಡೆಯುತ್ತದೆ ಎಂಬ ಭರವಸೆಯಲ್ಲಿ ಪ್ರಸ್ತುತ ವರ್ತಮಾನ ಕಾಲದಲ್ಲಿ ಏನು ಆಗುತ್ತಿರುವುದೋ ಅದನ್ನು ಗಮನಿಸುತ್ತಾ ಕುಳಿತಿದ್ದಾನೆ. ಮುಂದೆ ಆಗುವುದರ ಕುರಿತು ಆತನಿಗೆ ಯಾವ ಆತಂಕಗಳಾಗಲಿ ಭಯವಾಗಲಿ ಇಲ್ಲ. ಭಗವಂತನ ಇಚ್ಛೆಯಂತೆ, ಆತನ ಇಚ್ಛೆಯಂತೆಯೇ ಎಲ್ಲವೂ ನಡೆಯುತ್ತದೆ ಎಂಬ ಸಮಾಧಾನ ಚಿತ್ತದಿಂದ ಹನುಮಂತನು ಕುಳಿತಿರುವನು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.